ಎಲ್ರಿಗೂ ನಮಸ್ತೆ. ನಾನಿವತ್ತು ವೆಜ್ ಮಂಚೂರಿಯನ್ ಮಾಡ್ತಾಯಿದ್ದೀನಿ. ಈ ಮಳೆಗೆ ಹೊರಗೆ ಹೋಗಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ಇಲ್ಲಿ ಮನೆಯಲ್ಲೇ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ಸ್ವಲ್ಪ ತುರಿದಿರೋದು ಕ್ಯಾಬೇಜು, ಎಲೆಕೋಸು, ಆಮೇಲೆ ಸ್ವಲ್ಪ ತುರಿದೇ ಹೆಚ್ಚಿದ್ರೂ ಬರುತ್ತೆ ಸಣ್ಣಗೆ ತುರಿದಿದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿದಿರೋದು, ಒಂದು ದೊಡ್ಡದೊಂದು ಕ್ಯಾರೆಟು. ಅದಕ್ಕೆ ಇಲ್ಲಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕೋಣ. ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಒಂದು ಅರ್ಧ ಹಾಕಿ ಹಾಕ್ಬಿಟ್ಟು ಸ್ವಲ್ಪ ಸಣ್ಣಗೆ ಪೀಸ್ ಮಾಡಿರೋದು ಈರುಳ್ಳಿ ಈರುಳ್ಳಿ ಸ್ವಲ್ಪ ಇನ್ನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕೋಣ. ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಇವಾಗಲೇ ಉಪ್ಪು ಇಷ್ಟು ಬೇಕಾಗುತ್ತೆ, ಉಪ್ಪು ಹಾಕಿದ್ದೀನಿ. ಉಪ್ಪು ಮತ್ತು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕಿ ಕಾಳು ಮೆಣಸು ಪುಡಿನೂ ಹಾಕೋಣ. ಒಂದು ಮುಕ್ಕಾಲು ಸ್ಪೂನು ಕಾಳು ಮೆಣಸು ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕೋಣ. ಹಾಗೆಯೇ ಸ್ವಲ್ಪ ಒಂದೆರಡು ಸ್ಪೂನು ಸೋಯಾ ಸಾಸ್ ಹಾಕೋಣ. ಹಾಕಿಬಿಟ್ಟು ಇನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ಸ್ವಲ್ಪ ಮೈದಾ ಹಾಕಿದ್ದೀನಿ, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡೋಣ, ನೀರು ಇದೆ ಕರೆಕ್ಟ್ ಆಗುತ್ತೇನೋ, ತರಕಾರಿ ಎಲ್ಲ ಇರುತ್ತೆ. ನಾವು ಸ್ವಲ್ಪ ಸೋಯಾ ಸಾಸ್ ಬೇರೆ ಹಾಕಿದ್ದೀವಿ. ಮಿಕ್ಸ್ ಮಾಡೋಣ. ಕ್ಲೀನಾಗಿ ಕಲಸಿದ್ದೀನಿ. ಅಷ್ಟು ನೀರೇ ಕರೆಕ್ಟ್ ಆಯ್ತು ನನಗೆ. ತರಕಾರಿಗಿರೋ ನೀರೇ ಕರೆಕ್ಟಾಗಿದೆ. ನಾವು ಎಷ್ಟು ದಪ್ಪ ಬೇಕೋ ಅಷ್ಟಿಷ್ಟು ಉಂಡೆನ ಮಾಡ್ಕೊಂಬಿಡೋಣ. ಚೆನ್ನಾಗಿ ಈ ಥರ ಉಂಡೆ ಮಾಡ್ಕೊಳ್ಳೋಣ. ಇವಾಗ ಎಲ್ಲವನ್ನು ಇದೇ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ, ಇಲ್ಲಿ ಸ್ವಲ್ಪ ಇದೆ. ಎಣ್ಣೆನೂ ಕಾದಿದೆ, ಕರ್ಕೊಂಬಿಡೋಣ. ಎಣ್ಣೆನೂ ಕಾದಿದೆ, ಹಾಕೋಣ. ಸಣ್ಣ ಉರಿನಲ್ಲೇ ಇದೆ, ಮೀಡಿಯಮ್ ಉರಿನಲ್ಲೇ ಇದೆ. ಇವಾಗ ಸ್ವಲ್ಪ ಸ್ವಲ್ಪನೇ, ತುಂಬ ದಪ್ಪ ಆದರೆ ಚೆನ್ನಾಗಾಗಲ್ಲ, ಕರೀಲಿ. ಇವಾಗ ಟರ್ನ್ ಮಾಡೋಣ. ಟರ್ನ್ ಮಾಡಿಬಿಟ್ಟು ಇದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಕರಿಬೇಕಾಗುತ್ತೆ. ಕರೀಲಿ ಚೆನ್ನಾಗಿ. ಇವಾಗ ಚೆನ್ನಾಗಿ ಕರಿದಿದೆ, ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಕರಿದಿದೆ. ಒಳಗೆಲ್ಲ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಕರೆದಿದ್ದೀನಿ. ಇವಾಗ ತೆಕ್ಕೊಂಬಿಡೋಣ. ಇವನ್ನ ತೆಕ್ಕೊಂಬಿಟ್ಟು ಇರೋ ಅಷ್ಟನ್ನು ಕರ್ಕೊಂಬಿಡೋಣ. ಇಷ್ಟನ್ನು ಕರೆದಿದ್ದೀನಿ, ಒಳಗೆಲ್ಲ ಕರೆದಿದೆ, ನಿಧಾನ ಉರಿನಲ್ಲಿ ಕರೆದಿದ್ದೀನಿ. ಇವಾಗ ಒಂದು ಬೇರೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಬೇರೆ ಬಾಣಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿರೋ ಎಣ್ಣೆನೇ ಇವಾಗ ಕಾದಿದೆ. ಇದಕ್ಕೆ ಸ್ವಲ್ಪ ಕಟ್ ಮಾಡಿರೋದು ಶುಂಠಿ ಬೆಳ್ಳುಳ್ಳಿ ಹಾಕೋಣ. ಹಾಕಿ ಸ್ವಲ್ಪ ಫ್ರೈ ಆಗಲಿ ಅದು.
ಮತ್ತು ಸ್ವಲ್ಪ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನೂ ಸೇರಿಸ್ಕೊಂಬಿಡೋಣ. ಅದಕ್ಕೂ ಕಲ್ಸೋಕ್ಕೂ ಹಾಕಿದ್ದೀವಿ. ಫ್ರೈ ಆಗ್ತಾಯಿದೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು. ಕಟ್ ಮಾಡಿರೋದು ಸ್ಮೆಲ್ಲಿಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಸೇರಿಸ್ಬಿಡೋಣ. ಉದ್ದ ಸೀಳಿರೋದು ಈರುಳ್ಳಿ ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಸ್ವಲ್ಪ ಈ ಸ್ವಲ್ಪ ಉದ್ದ ಕಟ್ ಮಾಡಿರೋದು ದಪ್ಪ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಇದನ್ನು ನಮಗೆ ಸ್ವಲ್ಪ ಫ್ರೈ ಮಾಡಲಿ, ಫ್ರೈ ಆಗಲಿ. ಅಷ್ಟೊತ್ತಿಗೆ ಇಲ್ಲಿ ಒಂದು ಬಟ್ಲಿಗೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಬಿಟ್ಟು ನೀರು ಹಾಕ್ಕೊಂಬಿಟ್ಟು ಕಲಸೋಣ. ತಿಕ್ಕಾಗಿ ಬರೋದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ಕಲಸೋಣ. ಅದು ಅಲ್ಲಿ ಫ್ರೈ ಆಗ್ತಾಯಿದೆ. ಕಲ್ಸಕ್ಕೂ ಉಪ್ಪು ಹಾಕಿದ್ವಿ, ಈಗ ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಕಾಳು ಮೆಣಸು ಕಾಳು ಮೆಣಸು ಪುಡಿನೂ ಸೇರಿಸೋಣ. ಎಷ್ಟು ಹಾಕಿದ್ರೂ ಚೆನ್ನಾಗಿ ಕಾಳು ಮೆಣಸು ಪುಡಿ ಶೀತಕ್ಕೆ ಒಂದು ವಾತಾವರಣಕ್ಕೆ. ಈರುಳ್ಳಿ ಫ್ರೈ ಆಗ್ತಾಯಿದೆ. ಸ್ವಲ್ಪ ಟೊಮೊಟೊ ಕೆಚಪ್ ಹಾಕೋಣ. ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ಸೋಯಾ ಸಾಸ್ ಹಾಕೋಣ. ಇಲ್ಲೇ ಹಾಕಿದ್ದೀನಿ ಕಲಿಸ್ಬೇಕಾದ್ರೆ ಸಾಕಿಷ್ಟು ಹಾಕಿ ಸ್ವಲ್ಪ ಒಂದು ಮೂವತ್ತು ಸೆಕೆಂಡು ಕುದೀಲಿ ಇದು. ಇವಾಗ ಕುದೀತಾ ಇದೆ. ನೀರಲ್ಲಿ ಮಿಕ್ಸ್ ಮಾಡಿರೋ ಕಾರ್ನ್ಫ್ಲೋರ್ನ ಹಾಕೋಣ. ಹಾಕಿ ಸ್ವಲ್ಪ ಕುದಿಸೋಣ. ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಬಿಡೋಣ, ಕುದೀಲಿ. ಇವಾಗ ಕಾರ್ನ್ಫ್ಲೋರ್ ಎಲ್ಲ ಹಾಕಿದ ಮೇಲೆ ಎರಡು ನಿಮಿಷ ಕುದಿಸಿದ್ದೀನಿ. ಇವಾಗ ಇದು ಕರ್ದಿರೋ ಮಂಚೂರಿಯನ್ ಬಾಲ್ಸ್ ಹಾಕ್ಬಿಡೋಣ. ಹಾಕಿ ಮಿಕ್ಸ್ ಮಾಡೋಣ. ಮೀಡಿಯಮ್ ಉರಿನಲ್ಲೇ ಇದೆ, ಮಿಕ್ಸ್ ಮಾಡೋಣ. ಇವಾಗ ಕಂಪ್ಲೀಟ್ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಂಬಿಡೋಣ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ಅದ್ಭುತ ಟೇಸ್ಟ್. ಈ ಮಳೆ ವಾತಾವರಣಕ್ಕಂತೂ ಎನಿ ಟೈಮ್ ಮಳೆ ಸುರಿತಾನೇ ಇದೆ. ನಾವು ಹೊರಗಡೆ ಹೋಗಿ ತಿನ್ನೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಮನೆಯಲ್ಲೇ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.